ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ನನ್ನ ಆರಾಧ್ಯ ದೈವ ಆದಂಥ ಭದ್ರಕಾಳಿಯನ್ನು ಸ್ಮರಣೆಯನ್ನು ಮಾಡುತ್ತಾ ಹಾಗೂ ನಮ್ಮ ಗುರು ಹಿರಿಯರನ್ನು ಸ್ಮರಣೆಯನ್ನು ಮಾಡುತ್ತಾ ಮತ್ತು ಪ್ರಥಮವಾಗಿ ಗಣಪತಿಯನ್ನು ಸ್ಮರಣೆಯನ್ನು ಮಾಡುತ್ತಾ, ಹಾಗಾಗಿ ಇವತ್ತಿನ ವಿಚಾರ, ಇವತ್ತಿನ ಆಗುಹೋಗುಗಳು, ಜೀವನದಲ್ಲಿ ಬರುವಂಥ ಸಮಸ್ಯೆಗಳಿಗೆ ಯಾವ ಥರ ಪರಿಹಾರ ಸಿಕ್ಕಬೇಕು, ಯಾವ ಥರ ನಾವು ಪರಿಹಾರ ಮಾಡ್ಕೊಬೇಕು ಅಂತಂದಾಗ, ಇವತ್ತಿನ ವಿಚಾರ ಬಂದಾಗ ಮನುಷ್ಯ ಭೂಮಿ ಮೇಲೆ ಹುಟ್ಟಿದ ತಕ್ಷಣವೇ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾನೆ. ಪ್ರತಿಯೊಂದು ವಿಚಾರದಲ್ಲಿ ಸಮಸ್ಯೆಗಳು ಎದುರಾಗ್ತಾ ಇರ್ತದೆ. ಏನು ವಿಚಾರ, ಏನು ಈ ಸಮಸ್ಯೆಗಳು ನಮಗೆ ಪರಿಹಾರ ಮಾಡ್ಕೊಬೇಕು, ಮನೆಯಲ್ಲೇ ಕೂತ್ಕೊಂಡು ನಾವೇನು ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ತಗೊಬೇಕು ಅಂತಂದಾಗ ಹಲವಾರು ಸಮಸ್ಯೆಗಳು ನಮಗೆ ಏನೋ ಒಂದು ಕೆಲಸ ಮಾಡ್ತೀವಿ, ಅದರಿಂದ ಸಮಸ್ಯೆ ಬರ್ಬೋದು. ಸಂಸಾರದಲ್ಲಿ ಸಮಸ್ಯೆ, ಮತ್ತೆ ಶತ್ರುಗಳ ಬಾಧೆ, ಮತ್ತೆ ಮನೆಯಲ್ಲಿ ಅಶಾಂತಿ. ನಾವೆಷ್ಟೇ ದುಡ್ಡು ಕೂಡ ಹಾಕಿದ್ರು ಸಹ 1 ರೂಪಾಯಿ ನಾವು ಕೂಡ ಹಾಕೋಕ್ಕಾಗಲ್ಲ. ಮತ್ತೆ ನಾವೇನೇ ಮಾಡಕ್ ಹೋದ್ರೂ ಸಹ ಏನೋ ಒಂದು ವಿಘ್ನಗಳು, ಎಲ್ಲೇ ಕೆಲಸಕ್ಕೆ ಹೋದ್ರು ಏನೋ ಒಂದು ವಿಘ್ನ ಸಮಸ್ಯೆಗಳು, ಮತ್ತೆ ಏನೇ ಒಂದು ಸಮಸ್ಯೆ ಕೆಲಸ ಮಾಡಕ್ ಹೋದ್ರೆ ಅಲ್ಲೇನೋ ಒಂದು ಕಾಡಾಟಗಳು, ಈ ಥರ ಸಮಸ್ಯೆಗಳಿಗೆ ಯಾವ ಥರ ನಾವು ಮನೆಯಲ್ಲೇ ಕೂತ್ಕೊಂಡು ನಾವು ಪರಿಹಾರ ಮಾಡುವಂಥದ್ದು ವಿಶೇಷವಾಗಿರುವಂಥದ್ದು ಪ್ರತಿಯೊಂದು ವಿಚಾರದಲ್ಲಿ ಇದೆ. ಯಾಕಂದರೆ ಇಂದಿನ ಕಾಲದಲ್ಲಿ ಬಂದಿರುವಂಥ ಶಾಸ್ತ್ರ ಅದರಲ್ಲಿ ಪರಿಹಾರ ಇರುವಂಥದ್ದು ತುಂಬ ವಿಶೇಷವಾದ ಒಂದು ಆ ಶಕ್ತಿ ಇರುವಂಥ ಶಾಸ್ತ್ರಗಳಲ್ಲಿ ಇದೆ. ಹಾಗಾಗಿ ಏನಪ್ಪ ಇದಕ್ಕೆಲ್ಲ ಸಮಸ್ಯೆಗಳಿಗೆ ಏನು ಪರಿಹಾರ ನಾವು ಮಾಡ್ಕೊಳ್ಬೇಕು. ಈಗ ಏನೋ ಒಂದು ಕೆಲಸ ಮಾಡ್ತೀರಿ ನಿಮ್ಮ ಮನೆಯಲ್ಲಿ, ಏನೋ ಒಂದು ಉದ್ಯೋಗ ಮಾಡಬೇಕು, ಜೀವನ ನಡಿಬೇಕಂದ್ರೆ ಏನಾದರೂ ಒಂದು ಉದ್ಯೋಗ ಮಾಡಲೇಬೇಕು. ಆ ಉದ್ಯೋಗದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ನಮ್ಮ ಬೆಳವಣಿಗೆ ಕಾಣಿಸ್ತಾ ಇಲ್ಲ, ನಾವು 1 ರೂಪಾಯಿ ಕೂಡಿಟ್ಟಕ್ಕೆ ಆಗ್ತಾ ಇಲ್ಲ, ನಾವು ಅನ್ಕೊಂಡಿದ್ದೇನು ನಾವು ತಗೊಳಕ್ ಆಗ್ತಾ ಇಲ್ಲ, ನಾವೇನು ಮಾಡೋಕ್ಕಾಗಿಲ್ಲ, ನಾವು ದುಡಿತಾ ಇದೀವಿ ಆದ್ರೆ ಅದರಿಂದ ಏನು ನಾವು ಉಪಯೋಗ ಪಡ್ಕೊಳ್ತಾ ಇಲ್ಲ ಅಂತಂದಾಗ ಯಾವುದೋ ಒಂದು ರೀತಿಯಲ್ಲಿ ನಮಗೇನೋ ಒಂದು ಸಮಸ್ಯೆ ಆಗಿರ್ಬೋದು, ಇಲ್ಲ ದೃಷ್ಟಿದೋಷಗಳಾಗಿರ್ಬೋದು, ಇಲ್ಲಾಂದ್ರೆ ಯಾವುದೋ ಜನ್ಮದ ಒಂದು ಕರ್ಮದ ಫಲ ಆಗಿರ್ಬೋದು. ಈ ಥರ ಸಮಸ್ಯೆಗಳಿದ್ದಾಗ ನಾವೇನೇ ಮಾಡಿದ್ರು ಸಹ ಅದರಲ್ಲಿ ಬೆಳವಣಿಗೆ ಕಾಣುವಂಥದ್ದು ವಿಶೇಷವಾಗಿರ್ತದೆ. ಅದರಲ್ಲಿ ಬೆಳವಣಿಗೆ ನಾವು ಕಾಣೋಕ್ಕಾಗಲ್ಲ. ಅದಕ್ಕೆ ಪರಿಹಾರ ಏನು ಮಾಡ್ಕೊಂಬೇಕು ನೀವು ಮನೆಯಲ್ಲೇ ಕೂತ್ಕೊಂಡು ಅಂತಂದಾಗ, ಸಾಮಾನ್ಯವಾಗಿ ಸಣ್ಣ ಪುಟ್ಟ ವಿಚಾರಗಳಲ್ಲೇ ಪರಿಹಾರ ಆಗುವಂಥದ್ದು ದೊಡ್ಡ ವಿಚಾರಗಳೇ ಇರ್ತವೆ. ಏನಪ್ಪ ನಾವು ಪರಿಹಾರ ಮಾಡ್ಕೊಬೇಕು, ಈ ಕಷ್ಟಗಳಿಂದ ನಾವು ಯಾವ ಥರ ಹೊರಗಡೆ ಬರಬೇಕಂತಂದಾಗ, ಸಾಮಾನ್ಯವಾಗಿ ಪ್ರಥಮವಾಗಿ ಮಹಾಗಣಪತಿಯನ್ನ ಆರಾಧನೆ ಮಾಡೋಣ, ಗಣಪತಿಯ ಪೂಜೆಯನ್ನು ಮಾಡೋಣ. ಪ್ರತಿ ಬುಧವಾರ ಅಂದರೆ ವಾರದಲ್ಲಿ ಪ್ರತಿ ಬುಧವಾರ ಒಂದು ಗಣಪತಿಯ ಅಂದರೆ ಅರಿಶಿಣದಲ್ಲಾಗಲಿ ಅಥವಾ ಗೋವಿಂದ ಬಂದುವಂಥ ಸಗಣಿಯಿಂದ ಒಂದು ಪಿಳ್ಳಾರಿಯನ್ನು ಮಾಡಿಕೊಂಡು ಬೆಳಗಿನ ಜಾವ ಬುಧವಾರ ಬೆಳಗ್ಗೆ ಎಲ್ಲ ಸ್ನಾನವನ್ನು ಮಾಡಿ ಮನಶುದ್ಧಿಯನ್ನು ಮಾಡಿಕೊಂಡು ಮನೆಯ ಸ್ವಚ್ಛತೆಯಾಗಿ ಮಾಡಿಕೊಂಡು ಈ ಪೂಜೆಯನ್ನು ನೀವು ಶ್ರದ್ಧೆ ಭಕ್ತಿಯಿಂದ ಮಾಡಬೇಕಾಗುತ್ತೆ. ಏನಪ್ಪ ಅಂತಂದಾಗ ನಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ವಿಘ್ನೇಶ್ವರನ ಅನುಗ್ರಹ ಇದ್ದಾಗ ಸುಸೂತ್ರವಾಗಿ ಆಗುತ್ತೆ. ವಿಘ್ನ ಅನುಗ್ರಹ ಇದ್ದಾಗ ಎಲ್ಲ ಕಾರ್ಯಗಳು ಜಯ ಆಗುತ್ತೆ. ವಿದ್ಯಾಬುದ್ಧಿಯಲ್ಲಾಗಲಿ, ಹಣಪ್ರಾಪ್ತಿಯಾಗಲಿ, ಮತ್ತು ಕೆಲಸ ಕಾರ್ಯಗಳ ಅಭಿವೃದ್ಧಿ ಆಗಲಿ, ನಮ್ಮ ಕೆಲಸ ಕಾರ್ಯಗಳಲ್ಲಿ ಉನ್ನತವಾಗಿ ಬೆಳೆಯಲಾಗಲಿ, ಮಹಾಗಣಪತಿ ಒಂದು ಅನುಕೂಲ ಇದ್ದಾಗ, ಅವರ ಆಶೀರ್ವಾದ ಇದ್ದಾಗ ಎಲ್ಲ ಸಮಸ್ಯೆಗಳು ನಮ್ಮನ್ನು ಪರಿಹಾರ ಮಾಡಿ ನಮ್ಮನ್ನು ಪಾರು ಮಾಡುವಂಥವನೇ ಮಹಾಗಣಪತಿ. ಹಾಗಾಗಿ ಪ್ರತಿ ಬುಧವಾರ ಒಂದು 3 ಬುಧವಾರ ನೀವು ಈ ಕೆಲಸ ಮಾಡಿ ಸಾಕು. ಮನೆಯಲ್ಲಿ ಕೂತ್ಕೊಂಡು 3 ಬುಧವಾರ ಏನಪ್ಪ ಮಾಡಬೇಕು ಅಂತಂದಾಗ, ಕೆಲವರು ಹಸುವಿನ ಸಗಣಿ ತರಕ್ಕಾಗಲ್ಲ, ಇಲ್ಲ ಅಂತವರು ಅರಿಶಿಣದಿಂದ ಒಂದು ಪಿಳ್ಳಾರಿ ಥರ ಮಾಡಿ ಅದಕ್ಕೆ ಬುಧವಾರ ಬೆಳಗ್ಗೆ ಅಂದರೆ ಸೂರ್ಯ ಉದಯ ಆಗೋದಕ್ಕೆ ಮುಂಚೆನೆ ಒಂದು 5 ರಿಂದ 6 ಗಂಟೆ ಒಳಗೆ ಅದಕ್ಕೆ ಪೂಜೆಯನ್ನು ಮಾಡಿ ಒಂದು 2 ವೀಳ್ಯದಲ್ಲಿ ಇಟ್ಟು ಅದಕ್ಕೆ ದವಸ ಧಾನ್ಯಗಳನ್ನು ಹಾಕಿ ಮನೆಯಲ್ಲಿ ದೇವರ ಕೋಣೆಯಲ್ಲಿಟ್ಟು ಆ ಗಣಪತಿಯನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡಿ ಅರಿಶಿಣ ಕುಂಕುಮ ನೀರಿಂದ ಶುದ್ಧಿ ಮಾಡಿ ಮತ್ತೆ ಅರಿಶಿಣ ಕುಂಕುಮ ಗಂಧ ವಿಭೂತಿಯನ್ನು ಧರಿಸಿ ಅಕ್ಷತೆಯನ್ನು ಹಾಕಿ ಧೂಪಗಳನ್ನು ಕೊಟ್ಟು ಕರ್ಪೂರದಿಂದ ಬೆಳಗ್ಗೆ ಒಂದು ಕಾಯಿಯನ್ನು ಹೊಡೆದು ನೈವೇದ್ಯವನ್ನು ಮಾಡಿ ನಿಮ್ ಬರುವಂಥ ಗಣಪತಿಯನ್ನು ಮಂತ್ರ ಹೇಳಿ ಆ ದೇವನಿಗೆ ಒಪ್ಪಿಸಿ, ಭಗವಂತ ನಮಗಿರುವಂಥ ಕಷ್ಟಗಳ ಪರಿಹಾರ ಮಾಡು, ನಮ್ಮ ಮನೆಯಲ್ಲಿ ನಿಂತಿರೋ ವಿಘ್ನಗಳನ್ನು ದೂರ ಮಾಡು ಅಂತೇಳಿ ಆ ಗಣಪತಿಯನ್ನು ಪೂಜೆ ಮಾಡಿ ಸಂಜೆ ಅಂದರೆ ಒಂದು 4 ರಿಂದ 5 ಗಂಟೆ ಹಸುಕರು ಮನೆಗೆ ಬರುವಂಥ ಟೈಮಲ್ಲಿ ಆ ಮಾಡಿರುವಂಥ ಗಣಪತಿಯನ್ನು ತಗೊಂಡುಕೊಂಡು ಹೋಗಿ, ಇಲ್ಲ ಎಲ್ಲಾದರೂ ಎಕ್ಕದ ಗಿಡ ಇರ್ತದೆ, ಸಾಮಾನ್ಯವಾಗಿ ನೋಡಿರ್ತೀರಿ ಎಕ್ಕದ, ಬಿಳಿ ಎಕ್ಕದ ಗಿಡ ಅಂತ ಹೇಳ್ತೀವಿ. ಆ ಎಕ್ಕದ ಗಿಡ ಹತ್ರ ಇಟ್ಟುಬಿಟ್ಟು ಆ ಗಿಡಕ್ಕೆ ಪೂಜೆ ಮಾಡಿ ಒಂದು ಹಾಲನ್ನು ಆ ಗಿಡಕ್ಕೆ ಹಾಕ್ಬಿಟ್ಟು ನಾನು ಒಳ್ಳೆ ಕೆಲಸಕ್ಕೆ ಮಾಡ್ತಾ ಇದ್ದೀನಿ ಅಂತೇಳಿ ಆ ಸಂಕಲ್ಪ ಮಾಡ್ಕೊಂಡು ಬನ್ನಿ. ಅದು 3 ವಾರ ಸತತವಾಗಿ ಮಾಡಿ ಆ 3 ವಾರದೊಳಗೆ ನೀವೇನು ಅನ್ಕೊಂಡಿರ್ತೀರೋ ಮನೆಯಲ್ಲಿರುವ ಸಮಸ್ಯೆ ದೂರ ಹೋಗ್ತದೆ, ಮನೇಲಿರುವ ದರಿದ್ರ ಆಚೆ ಹೋಗ್ತದೆ, ನಮಗಿರುವಂಥ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ಪರಿಹಾರ ಆಗ್ತದೆ, ಹಣಪ್ರಾಪ್ತಿ ಆಗ್ತದೆ, ಮತ್ತೆ ಮನೆಯಲ್ಲಿ ದಾಂಪತ್ಯದಲ್ಲಿರುವಂಥ ಸಮಸ್ಯೆಗಳು ದೂರ ಆಗ್ತದೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಗುತ್ತೆ, ಮತ್ತೆ ನೀವು ಮಾಡುವಂಥ ಕೆಲಸಗಳಲ್ಲಿ ಉನ್ನತವಾಗಿ ಬೆಳೆಯುವಂಥ ಅವಕಾಶ ಸಿಗುತ್ತೆ. ಆ ವಿಘ್ನೇಶ್ವರರ ಅನುಗ್ರಹ ಆದಾಗ ಈ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಈ ಮನೆಯಲ್ಲೇ ಕೂತ್ಕೊಂಡು ಮಾಡುವಂಥ ಈ ಒಂದು ಪೂಜೆಯನ್ನು ಶ್ರದ್ಧೆ ಭಕ್ತಿಯಿಂದ ಯಾರು ಭಕ್ತಿಯಿಂದ ಮಾಡ್ತಾರೋ ಖಚಿತವಾಗಿ ಅವರ ಕೆಲಸ ಕಾರ್ಯಗಳು ಸುಸೂತ್ರವಾಗಿರುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಈ ಗಣಪತಿಯನ್ನ ಒಂದು 3 ವಾರ ಆರಾಧನೆ ಮಾಡಿ, ಅಕಸ್ಮಾತ್ ನಿಮಗೆ ಗೋವಿನ ಸಗಣಿ ಸಿಕ್ಕಿಲ್ಲ ಅಂತಂದ್ರೆ ಮನೆಯಲ್ಲಿರುವಂಥ ಅರ್ಶಿಣನ ಕಲಸಿ ಅದರಿಂದ ಒಂದು ಪಿಲ್ಲಾರಿಯನ್ನು ಮಾಡಿ ಬೆಳಗ್ಗೆ ಅಂದ್ರೆ ಬುಧವಾರ ಬೆಳಗ್ಗೆ ನಾವು ಮಾಡಬೇಕು. ಬುಧವಾರ ಬೆಳಗ್ಗೆ 5ರಿಂದ 6 ಗಂಟೆ ಒಳಗೆ ಆ ಗಣಪತಿಯನ್ನು ಪೂಜೆಯನ್ನು ಮುಗಿಸಿ ಸಂಜೆ 4ರಿಂದ 5 ಗಂಟೆ ಒಳಗೆ ಆ ಮಾಡಿರುವಂತಹ ಒಂದು ಪಿಳ್ಳಾರಿಯನ್ನು ತೆಗೆದುಕೊಂಡು ಹೋಗಿ ಎಕ್ಕದ ಗಿಡ ಹತ್ರ, ಸಾಮಾನ್ಯವಾಗಿ ದೇವಸ್ಥಾನಗಳ ಹತ್ರ ಇರ್ತದೆ, ಆ ಎಕ್ಕದ ಗಿಡದ ಹತ್ರ ಇಟ್ಬಿಟ್ಟು ಪೂಜೆ ಮಾಡಿ ಆ ಎಕ್ಕದ ಗಿಡಕ್ಕೆ ಸ್ವಲ್ಪ ಹಾಲನ್ನು ಧಾರೆ ಎರೆದು ನೀವು ಆ ಎಕ್ಕದ ಗಿಡಕ್ಕೆ ಒಪ್ಪಿಸಿ ಬನ್ನಿ. ನಾವು ನಮ್ಮ ಮನೆ ಕೆಲಸ ಕಾರ್ಯಗಳಿಗೆ ಮಾಡ್ತಾ ಇದ್ದೀವಿ, ಅದನ್ನ ನೀವು ಅನುಕೂಲ ಮಾಡ್ಕೊಡ್ಬೇಕಂತೇಳಿ ಪೂಜೆ ಮಾಡ್ಕೊಂಡು ಕೈ ಮುಕ್ಕೊಂಡು 3 ವಾರ ಬನ್ನಿ. 3ನೇ ವಾರ ಮುಗಿದ ನಂತರ ಒಂದು ಗಣಪತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅರ್ಚನೆ ಮಾಡಿಸಿ ಪೂಜೆ ಮಾಡಿಸಿ ಬಂದರೆ ತಕ್ಷಣ ನಿಮ್ಮ ಕೆಲಸ ಸುಸೂತ್ರವಾಗಿ ಆಗ್ತದೆ. ಎಲ್ಲರೂ ಈ ಒಂದು ಸಣ್ಣ ಉಪಯೋಗವನ್ನು ಮನೆಯಲ್ಲಿ ಮಾಡ್ಕೊಳ್ಳಿ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಗಣಪತಿಯ ಒಂದು ಅನುಗ್ರಹದಿಂದ ಶೀಘ್ರವಾಗಿ ಪರಿಹಾರ ಸಿಗುವಂಥದ್ದು ವಿಶೇಷವಾಗಿರುತ್ತೆ. ಎಲ್ಲರಿಗೂ ಆ ಗಣಪತಿಯ ಶುಭ ಎಲ್ಲ ಗಣಪತಿಯ ಒಂದು ಅನುಗ್ರಹ ಸಿಗಲಿ, ಆ ಗಣಪತಿಯ ಆಶೀರ್ವಾದ ಸಿಗಲಿ, ಆ ಗಣಪತಿಯ ಸಂಪೂರ್ಣವಾಗಿ ಎಲ್ಲ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿ ಅವನ ಆಶೀರ್ವಾದ ಎಲ್ಲ ಪಡ್ಕೊಳ್ಬೇಕಂತೇಳಿ ಎಲ್ಲರಿಗೂ ನಮಸ್ಕಾರ.